ಗಿರಗಿರ ತಿರುಗುತ್ತೆ.
ಹಾ.
ಗಿರಗಿರ ತಿರುಗುತ್ತೆ, ಸುಸ್ತಾಗಿ ಬೀಳುತ್ತೆ.
ಬುಗುರಿ.
Very nice, congratulations, right answer. ನೀವು ಕೇಳಿ ಇವಾಗ.
Thank you. ಹಸಿರು ಗಿಡದ ತುಂಬಾ ಮೊಸರು ಚೆಲ್ಲಿದೆ.
ಹಸಿರು ಗಿಡದ ತುಂಬಾ
ತುಂಬಾ ಮೊಸರು ಚೆಲ್ಲಿದೆ.
ಹಸಿರು ಗಿಡದ ತುಂಬಾ ಮೊಸರು ಚೆಲ್ಲಿದೆ. ಹೇಳಲೋ, ಮಾನ ಮರ್ಯಾದೆ ಪ್ರಶ್ನೆ ಕಣಲೋ, ಪ್ಲೀಸ್ ಕಣೋ, ಹೇಳೋ ಹೇಳೋ. ಹಸಿರು ಗಿಡ, ಹಾ ಹಾ, ಹಳಸಿನಕಾಯ?
ಅಲ್ಲ ಸರ್.
ಇರಿ, ಸುಮ್ನೆ ಆ ಕಾಯ ಅಂತ ಕೇಳಿದೆ, ಇದೆ ಅಂತ ಹೇಳಿಲ್ಲ ನಾನು. ಓಕೆ, ಹಳಸಿನ ಹಣ್ಣ?
ಅಲ್ಲ ಸರ್.
ಅಲ್ಲ. ಹಸಿರು ಗಿಡ ತುಂಬಾ ಮೊಸರು ಚೆಲ್ಲಿದೆ. ಪರಂಗಿ ಹಣ್ಣು?
ಅಲ್ಲ.
ಏಯ್ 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 ಏಯ್, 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 ನೀವು ತಪ್ಪುತ್ರ ಕೊಡಬಾರ್ದು ಆಮೇಲೆ.
ಇಲ್ಲ ಸರ್, ಇಲ್ಲ ಇಲ್ಲ.
ಓಕೆ, ನಮ್ಮ ಯಾರಾದ್ರೂ ಒಬ್ರು ಹೆಲ್ಪ್ ಮಾಡ್ರಪ್ಪ. ಏಡುಕೊಂಡಲವಾಡ ವೆಂಕಟರಮಣ ಗೋವಿಂದ ಗೋವಿಂದ, ಹೆಲ್ಪ್ ಮಾಡಪ್ಪ ಪ್ಲೀಸ್. ಯಾರು ಇನ್ನೊಂದ್ಸತಿ ಹೇಳಿ.
ಹಸಿರು ಗಿಡದ ತುಂಬಾ ಮೊಸರು ಚೆಲ್ಲಿದೆ.
ಬರ್ತಾ ಇಲ್ವೇ, ಬರ್ತಾ ಇಲ್ವೇ, ನನ್ಗೆ ಯಾರು ಯಾರು ಏನು ಹೇಳ್ಕೊಡ್ತಾ ಇಲ್ವೇ?